ಅಧ್ಯಕ್ಷರೇ, ನನಗೆ ಒಂದ್ ಅರ್ಥ ಆಗ್ತಾ ಇಲ್ಲ. ಯಾರೋ ಒಬ್ಬ ಒಂದ್ ನಿಮಿಷ, ಇಲ್ಲ ಇಲ್ಲ, I am not arguing.
ಮುಗಿಸ್ಬಿಡ್ತೀನಿ ನಾನು. ಇದಕ್ಕೆ
ಅವ್ರು ಹೇಳ್ಬಿಡ್ಲಿ ಬಿಡ್ರಿ,
ಈಗ ಯಾರೋ
ನಾನು ಹೇಳ್ಬಿಡ್ತೀನಿ,
ಹೇಳಿ ಹೇಳಿ.
ಇಂಟರ್ನ್ ಮಾಡಿರ್ತಾರೆ, ನಮ್ಮ ಹತ್ರ ಮಾಡಿರ್ತಾರೆ, ಮುಖ್ಯಮಂತ್ರಿ ಹತ್ರ ಮಾಡಿ, ಈ legal he or she will be a graduate.
ಆಮೇಲೆ ಅವ್ರು ಬೇಕಾದ್ರೆ ಈಗ ಅವರಿದ್ರು ನಮ್ಮ ಶರತ್ತೇನೋ ನಮ್ಮ ನಮ್ಮ ಬೇಕಾದವನು ಅಂತ ಇದ್ರೆ ತಿರ್ಗಿ ಅದೊಂದು time ಆಗೋಯ್ತು ಇಲ್ಲಿ. ಹಾ
ಈಗ ಅವರು ಅಲ್ಲಿ ಆಕ್ಸ್ಫರ್ಡಿಗೆ ಹೋಗ್ತಾರೋ ಕೇಂಬ್ರಿಡ್ಜಿಗೆ ಹೋಗ್ತಾರೋ, ಅಲ್ಲಿಂದ ಅವ್ರೇನಾದ್ರು ಗ್ರಾಂಟ್ ತಗೊಂಡ್ ಬಂದು ಸ್ಟಡಿ ಮಾಡ್ತಾರೆ, ಅದ್ರಲ್ಲಿ ತಪ್ಪೇನಿದೆ?
ಪ್ರಿಯಾಂಕ್ ಅವರೇ ಮಾತಾಡ್ತಾರೆ, ಮಾತಾಡಕ್ ಅದಕ್ಕೆ ತಪ್ಪೇನಿಲ್ಲ, ಅದಕ್ಕೆ ಮಾತಾಡ್ತಾ ಇದೀವಿ.
ನನಗೆ ಅದು ಅರ್ಥ ಆಗಿಲ್ಲ. ಇಲ್ಲ ಇಲ್ಲ, ನನಗೆ ಎಕ್ಸ್ಪ್ಲೇನ್ ಮಾಡಿ ಸರ್.
ಅಲ್ಲ, ನಾವೇನ್ ತಪ್ಪಿನ ಬಗ್ಗೆ ಮಾತಾಡ್ತಿಲ್ಲ, ಬೆಳಕು ಚೆಲ್ತಾ ಇದೀವಿ
ಸಿ ಇವು ಇಲ್ಲ, ಹೆಂಗ್ ಹೋಗ್ತಾ ಇದೆ ಅಂದ್ರೆ
ನೀವು ದಯಮಾಡಿ
ಅಷ್ಟೇ.
ಅದು ಸರ್ಕಾರಿ ಪ್ರಾಯೋಜಿತ ಇತ್ತು ಅಂತ.
ಕೂತ್ಕೊಂಡ್ರೆ ಎಕ್ಸ್ಪ್ಲೇನ್ ಮಾಡ್ಬೋದು. ನಾವು ನೀವು ಕೂತ್ಕೊಂಡ್ರೆ ಎಕ್ಸ್ಪ್ಲೇನ್ ಮಾಡ್ಬೋದು,
ಕೂತ್ಕೊಂಡ್ರೆ ಎಕ್ಸ್ಪ್ಲೇನ್ ಮಾಡಿ
ಸರ್ ಒಂದ್ ನಿಮಿಷ ಸರ್,
ಕೂತ್ಕೊಳ್ಳೋದೇ ಇಲ್ಲ. ಎಕ್ಸ್ಪ್ಲೇನ್ ನಿಮ್ಗೆ ತಾಳ್ಮೆನೇ ಇಲ್ಲ.
ಬಿಡಿ ಪಾಪ.
ನಾವು ಏನ್
ಒಂದ್ ನಿಮಿಷ.
ಪ್ರಿಯಾಂಕಾ ಪ್ರಿಯಾಂಕಾ ನನಗೋಸ್ಕರ ಒಂದು ಅರ್ಧ ಗಂಟೆ ಸುಮ್ಮನೆ ಇದ್ಬಿಡು, ಈ
ಯಾವ ಪಾಯಿಂಟಿಗೆ ಬರ್ತಾ ಇದೀವಿ ಅಂತ ತಾಳ್ಮೆನೇ ಇಲ್ಲ ನಿಮಗೆ. ಸುಮ್ಮನೆ ಇದ್ಬಿಡಿ
ಅದೇ
ವಿಚಾರ ಮುಂದಕ್ಕೆ
ದಯವಿಟ್ಟು.
ನೀವೇ ಅರ್ಧ
ಹೋಗೋದು ಆಮೇಲೆ.
ನಿಮ್ಗೆ ಪ್ರೀತಿ
ಗಂಟೆನಲ್ಲಿ ಇಪ್ಪತ್ತು ನಿಮಿಷ ನನ್ನ
ಹಾ
ಆಯ್ತು, ಇನ್ಮೇಲೆ ನಿಮ್ಮ ಹೆಸರು ಹೇಳ್ಬೇಡಿ ಅಂತ ಹೇಳಿ ಅವ್ರ
ಹೆಸರು ತಗೊಂಡಿದ್ದೀರಾ.
ಏ ಇನ್ನ ಒಂದ್
ಹೆಸರು
ಈಗ
ಎರಡು ಅವರ್ ಐತೆ,
ಆಮೇಲೆ
ಅವ್ರು ನಿಮ್ಮ ಹತ್ರ ಇಲ್ಲ
ಎರಡು ಅವರ್ ಇದೆ,
ಅಲ್ಲ
ಅಲ್ಲ, ಈಗ ಅವ್ರು ನಿಮ್ಮ ಹತ್ರ ಇಲ್ಲ
ಸಭಾಧ್ಯಕ್ಷರೇ, ನೀವು ಒಂದು ರೂಲಿಂಗ್ ಕೊಡಿ ಫಸ್ಟ್ ನನ್ನ ಹೆಸರು ಕರೆಕ್ಟ್ ಆಗಿ ಹೇಳಕ್ಕೆ
ಎರಡು ಅವರ್ ಐತೆ. ಹಾ
ಸರ್.
ಸಚಿವರ,
ಪ್ರಿಯಾಂಕ
ಇನ್ನು ಏನ್ ಹೇಳ್ಬೇಕು?
ಈಗ ಅವ್ರು ನಿಮ್ಮ ಹತ್ರ ಇಲ್ಲ. ಈಗ
ಪ್ರಿಯಾಂಕ ಹೇಳ್ಬಿಡಿ.
ಸರ್.
ಈಗ ಅವ್ರೇನ್ ಬರ್ದಿದಾರಲ್ಲ ಅವ್ರು ಈಗಿಲ್ಲ, ಅವ್ರು ಆಕ್ಸ್ಫರ್ಡ್ ನೊಳಗಿದಾರ.
ಇಲ್ಲ ಇಲ್ಲ, ನಾನೇನ್ ಹೇಳ್ತಾ ಇರೋದು ಸರ್, ಯಾರೇ ಎಲ್ಲೇ ಕೆಲಸ ಮಾಡಿರ್ಬೋದು,
ಪ್ರಿಯಾಂಕ್ ಪ್ರಿಯಾಂಕಾ ಅಲ್ಲ, ಪ್ರಿಯಾಂಕ್.
ಹಾ, ಬಯೋಡೇಟಾ ಹಾಕ್ತಾರೆ.
ಅವರು ಅವ್ರು ಅಲ್ಲಿಂದ ಗ್ರಾಂಟ್ ತಂದು ಅಲ್ಲಿವೇ ಏನು ಅವರು ರಿಸರ್ಚ್ ಮಾಡ್ಬೇಕು ಅಂದ್ರೆ what is wrong with that?
ಆಯ್ತು, ಚೇಂಜ್ ಮಾಡ್ತೀನಿ ನಾನು ಬಿಡಿ. ಪ್ರಿಯಾಂಕ್ ಬಿಡಿ, ನಾನು ಮಾತಾಡಕ್ ಬಿಟ್ಬಿಡಿ, ನೀವು ಉತ್ತರ ಕೊಡೋ ಕೊಡಿ ಉತ್ತರ.
ನಾವು ಮಾಡ್ತಾ ಇಲ್ಲ ಅಲ್ಲ. ಹಾ,
ಪ್ರಿಯಾಂಕ್
ಹಂಗೇನಿಲ್ಲ,
yes sir, thank you.
Priyank
ಮಹಾರಾಜರ ಕಾಲದಲ್ಲಿ ಮಹಾರಾಜರ ಆಸ್ಥಾನದಲ್ಲಿ ಹೊಗಳು ಭಟ್ರನ್ನ ಇಟ್ಕೊಂಡಿದ್ರಂತೆ.
ನಾನು ಸ್ವಲ್ಪ ಗೌರವ ಅಂತ ಗೌರವಕ್ಕೆ ಹೇಳಿದೆ ಅದು.
ಹಾಗೆ ನೀವು ನಿಮ್ಮ ಆಸ್ಥಾನಗಳಲ್ಲಿ ಇವ್ರನ್ನೆಲ್ಲ ಇಟ್ಕೊಂಡಿದ್ದೀರಿ ಅಂತ ನಮ್ಮ ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇದ್ದಾರೆ.
ಹಾ
ನೀವೇ ಶೈನಿಂಗ್ ಮಾಡೋದು, ನೀವೇ ಶೈನಿಂಗ್ ಮಾಡಿಸ್ಬಿಡೋದು ನಿಮ್ಮ ನಿಮ್ಮ ಹೊಗಳು ಭಟ್ರಿಂದ, ಅದಕ್ಕೆ ಆಕ್ಸ್ಫರ್ಡ್ ಕೊಡೋದು.
ಅದಕ್ಕೆ ನಾನು ನಮ್ಗೆ ಅವನು ಆಕ್ಸ್ಫರ್ಡ್ಗೆ ಹೋಗಿ ಅಥವಾ ಅಲ್ಲಿಂದ ನೇಮಕ ಆಗಿ
ಎಸ್,
ಅಲ್ಲಿನ ಸ್ಯಾಲ್ರಿ ತಗೊಂಡೋ ಇಲ್ವಾ ಅವ್ರನ್ನ ಅಪಾಯಿಂಟ್ ಮಾಡಿ ಬರ್ದಿದ್ರೆ ನಮ್ದೇನು ಅಬ್ಜೆಕ್ಷನ್ ಇರಲಿಲ್ಲ. ಇಲ್ಲೇ ಐತಲ್ಲಪ್ಪ, ಇಲ್ಲೇ ಐತೆ, ಹಾ ಇಲ್ಲೇ ಐತೆ, ಇಲ್ಲೇ ಐತೆ, ನನ್ಗೇನು ಇರಲಿಲ್ಲ. ಅವರು ಯಾವಾಗ ಬರೆದ್ರು ಯಾವಾಗ ಬರೆದ್ರು ಈ ಒಂದು ಲೇಖನ ಬಿರುದು, ಆ ಟೈಮಲ್ಲಿ ಕರೆಕ್ಟಾಗಿ ಅದೇ ಸಮಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಇಪ್ಪತ್ತೇಳರಂದು ಈ ಮಹಾನುಭಾವ ಲೇಖನವನ್ನ ಬರೆದು ಕರ್ನಾಟಕ ಮಾದರಿ ಅಂತ ಬರೆದಿದ್ದಾರೆ. ಅದೇ ಟೈಮಲ್ಲಿ ಆ ಸಿ ಎಂ ಆಫೀಸಲ್ಲಿ ಅವ್ನು ಕೆಲಸ ಮಾಡ್ತಾ ಇದ್ದಾರೆ. ಇವ್ರು ಆಕ್ಸ್ಫರ್ಡ್ ಅಲ್ಲಿ ಅಲ್ಲ, ಯಾವ ಟೈಮಲ್ಲಿ ಈ ಋಣ ಸಂದಾಯ ಮಾಡ್ದ, ಆ ಋಣ ಸಂದಾಯ ಮಾಡಿದ ಟೈಮಲ್ಲೇ ಇವರು ಸಿ ಎಂ ಆಫೀಸಲ್ಲಿ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ ಸಂಬಳಕ್ಕೋಸ್ಕರ, ಕೂಲಿ.
ಕೂಲಿ ತಗೊಂಡು ಕೆಲಸ ಮಾಡ್ತಾ ಇರೋ ವ್ಯಕ್ತಿ ಯಾವ ಟೈಮಲ್ಲಿ ಬರ್ದೋ ಅವತ್ತು ಸಿ ಎಂ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಇದು ಹೆಂಗ್ತಾ ಅಂತೀರಾ? ಹಿಂದೆ ಅಕ್ಬರ್ ಅಂತ ಇದ್ದ, ಹೊಗಳು ಭಟ್ಟರ್ನ ಇಟ್ಕೊಂಡಿದ್ದ, ತೆನಾಲಿ ರಾಮಕೃಷ್ಣ, ಹಂಗಾಗೋಗ್ಬಿಟ್ಟಿದೆ. ನಿಮ್ಮ ಆಫೀಸಲ್ಲೇ ಕೆಲಸ ಮಾಡಿ ನಿಮ್ಗೆ ಬಿರುದು ಕೊಡಕ್ಕಾದ್ರೆ ಅದನ್ನ ನೀವು ಮಾಡ್ಕೊಂತೀರಾ, ನಾನು ಮಾಡ್ಕೊಬೋದು, ಎಲ್ಲರೂ ಮಾಡ್ಕೊಬೋದು. ಅದಕ್ಕೆ ಯಾಕೆ ಗವರ್ನರ್ ಕೈಲಿ ಓದಿಸ್ಬೇಕಾಯ್ತು ನೀವು? ಆಕ್ಸ್ಫರ್ಡ್ ಹೆಸರು ಯಾಕೆ ಉಪಯೋಗ ಮಾಡ್ಕೊಂಡ್ರಿ ನೀವು? ಮತ್ತೆ ಇನ್ನೊಬ್ರು ಅವರು ಯಾರೋ ನಮ್ ಗೌಡರು, ಕಾಂಗ್ರೆಸ್ ಆಫೀಸು ಗೌಡ್ರು, ರಾಜೀವ್ ಗೌಡ್ರು ಪ್ರೊಫೆಸರ್, ನಮ್ಮ ಬಂಧುಗಳು, ನಮ್ಮ ಬಂಧುಗಳವರು, ರಾಜ್ಯಸಭಾ ಮೆಂಬರು, ಕಾಂಗ್ರೆಸ್ ಆಫೀಸು, ಅವ್ರ ಹತ್ರನೂ ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ ಆಫೀಸಲ್ಲಿ ಕಾಂಗ್ರೆಸ್ ಆಫೀಸಲ್ಲಿ ಕೆಲಸ ಮಾಡಿದ್ದಾರೆ. ನಮ್ಮ ಪ್ರಿಯಾಂಕ್, ಕರೆಕ್ಟಾ? ಪ್ರಿಯಾಂಕ್ ಆಫೀಸಲ್ಲಿ ಕೆಲಸ ಮಾಡಿದ್ದಾರೆ. ಮುಖ್ಯಮಂತ್ರಿ ಆಫೀಸಲ್ಲಿ ಕೆಲಸ ಮಾಡಿದ್ದಾರೆ. ಮುಖ್ಯಮಂತ್ರಿ ಸ್ಯಾಲ್ರಿ ತಗೊಂಡಾಗೆ, ಅವ್ರ ದುಡ್ಡು ಸಂಬಳ ತಗೊಂಡಾಗೆ ಈ ಲೇಖನ ಬರೆದಿದ್ದಾರೆ. ಇದು ಅವಾರ್ಡ್ ಒಪ್ಕೊಂತೀರಾ? ಏನ್ ಗ್ರಾಮಿ ಅವಾರ್ಡ ಇದು? ಏನ್ ಕೊಡಕ್ಕೆ ಏನ್ ಅವಾರ್ಡು? ಯಾರು ಕಾಂಪಿಟೇಟರ್ ಅಂತ ಆದ್ರೂ ಹೇಳ್ಬೇಕಾಯ್ತಲ್ಲ. ಈ ಪ್ರಪಂಚದಲ್ಲಿ ಕರ್ನಾಟಕಕ್ಕೆ ಕಾಂಪಿಟೇಟರ್ ಯಾವ ರಾಜ್ಯ? ಫಸ್ಟ್ ಯಾವುದು, ಸೆಕೆಂಡ್ ಯಾವುದು, ಥರ್ಡ್ ಯಾವುದು, ಫೈನಲಿಸ್ಟ್ ಆದ್ರೂ ಬರ್ಬೇಕಲ್ಲ. ಈ ಬಿಗ್ ಬಾಸ್ ಅಲ್ಲಿ ಬರ್ತಾರಲ್ಲ, ಈ ಬಿಗ್ ಬಾಸ್ ಅಲ್ಲಿ ಆಚೆ ಹೋಗ್ತಾ ಇರ್ತಾರೆ ಐದ್ ಜನ ಮೂರ್ ಜನ ಆಚೆ ಹೋಗಿ ಕೊನೆಗೆ ಐದ್ ಜನ ಬಂದು ಕೊನೆಗೆ ಒಬ್ರು ಬರ್ತಾರೆ. ಹಂಗಾದ್ರೂ ಬರ್ಬೇಕಾಯ್ತಲ್ಲ. Where is the competition? There is no competition, there is no survey. Oxford ಯೂನಿವರ್ಸಿಟಿನೇ ಅಲ್ಲ ಮನುಷ್ಯ. ಇವರು ಅವಾರ್ಡ್ಗಳನ್ನ ಕೊಡ್ತಾರೆ. ಅದ್ಯಾವುದು shining light in the dark darkness. ಆಮೇಲೆ ಆಮೇಲೆ ಮತ್ತೆ ಹುಡುಕಿದೆ ಅವ್ರನ್ನ.
ಯಾವ ಬಿಡಂಗಿಲ್ಲ ಪೂರ್ತಿ ಅದು.
ಅವ್ರು ಯಾಕ ಹೆಂಗೆಪ್ಪ ಫಾರಿನರ್ ಫಾರಿನರ್ ಅಂತ ಹುಡುಕಿದೆ. ಏನೋ ಫಾರಿನರ್ ಅಂದ್ರೆ ನಮ್ಗೆ ಸ್ವಲ್ಪ ಬೆಲೆ ಜಾಸ್ತಿ ಕೊಡ್ತೀರಿ, ನಮ್ ಕಲ್ಲರ್ ಅಲ್ಲ, ಆ ಬೆಳ್ಳಿಗಿರೋರು ಅಂದ್ರೆ ನಮ್ ದೇಶ ಮುನ್ನೂರು ವರ್ಷದ ಮೇಲೆ ಆಳಿದಾರಲ್ಲ, ಅದಕ್ಕೆ ಏನೋ ಒಂದ್ ಸ್ವಲ್ಪ ಬೆಳೆ ನೋಡೋಣ ಅಂತ ನೋಡ್ದೆ.
ಬಿಳಿಯರಂದ್ರೆ ಎಲ್ಲ ಬಿಳಿಗಿರೋರು.
ಆ ಮನುಷ್ಯ ಯಾರು ಗೊತ್ತಾ ಅಧ್ಯಕ್ಷರೇ? ನೋಡಿ, ಈ ಮನುಷ್ಯ
ಸರ್, ಇದಕ್ಕಿಂತ ಒಂದು ಸರ್ಕಾರಕ್ಕೆ
ಈ ಮನುಷ್ಯ
ಇದಕ್ಕಿಂತ ಇದಕ್ಕಿಂತ ಒಂದು ನಾಚಿಕೆ ಏನಾರು ಇದೆಯಾ ಸರ್?
ನಾಚಿಕೆಗೇಡಿನ ಸಂಗತಿ ಬೇರೆ ಯಾವುದೂ ಇಲ್ಲ.
ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಏನಾರು ಇದೆಯಾ ಸರ್?
ನಾಚಿಕೆಗೇಡಿನ ಸಂಗತಿ ಬೇರೆ ಯಾವುದೂ ಇಲ್ಲ.
ಕೊಡಪ್ಪ ಹಿಂದೆ, ಏ ನೀನ್ ತೋರ್ಸಪ್ಪ, ಏ ಅಶೋಕ
ಇದಕ್ಕಿಂತ ಇದಕ್ಕಿಂತ ಬೆತ್ತಲೆ ಏನಾರು ಆಗ್ಬೇಕಾ ಸರ್?
ಇಲ್ಲ
ಇದಕ್ಕಿಂತ ಹೇಸಿಗೆ ಕೆಲಸ,
ಇದನ್ನು ಸಮರ್ಪಣೆ ಮಾಡ್ಕೊಳ್ಳಿ ಕೊಟ್ಬಿಟ್ರೆ ಆಯ್ತಲ್ಲ.
ಕೊಡು ತೋರ್ಸ್ಲಿ.
ಇಲ್ಲ,
ಇದಕ್ಕಿಂತ ಹೇಸಿಗೆ ಕೆಲಸ ಬೇರೆ
ಇದು
ಒಂದ್ ನಿಮಿಷ.
ಯಾವುದೂ ಇಲ್ಲ.
ಇದಕ್ಕಿಂತ ನಾಚಿಕೆ ಇನ್ನೇನಿದೆ?
ಇಡೀ ಮೀಡಿಯಾ ಇಡೀ ಮೀಡಿಯಾ ಹಾಡಿ ಹೋಗ್ಬಿಟ್ಟು
ಇದಕ್ಕಿಂತ ನಾಚಿಕೆ ಏನಿದೆ ಸರ್?
ಒಂದ್ second, is he a
ಪ್ರಚಾರ ತಗೊಂಡು
ಇದಕ್ಕಿಂತ ನಾಚಿಕೆ ಏನಿದೆ?
trained lawyer or not? ಇಲ್ಲ ಅಂದ್ರೆ
ಏನಾದ್ರೂ ಮರ್ಯಾದೆ ಇದೆ ಇದಕ್ಕೆ? ಇದು ಏನಿದು
ಮಾನ ಮರ್ಯಾದೆಗಿಂತ ಇನ್ಯಾವ್ದಾದ್ರು ಹೊಸ ಶಬ್ದ ಹೇಳಿ.
ಬೆಳ್ಳಿಗಿದ್ರೆ ಮಾತ್ರ ಒಪ್ತಾರ ಇವರು.
ಸರ್ಕಾರ ನಡೆಸೋ ರೀತಿನ ಇದು?
ಬೆಳ್ಳಿಗಿದ್ರೆ.
ಇದನ್ನ ಇದನ್ನ ರಾಜ್ಯಪಾಲರ ಕೈಲಿ ಹೇಳಿಸ್ಬೇಕಾ?
ಹೇಳಿದಿರಲ್ಲ, ಆಯ್ತು, ಮುಂದುವರ್ಸಿ.
ಇದಕ್ಕೆ ಇದಕ್ಕಿಂತ ಇದು ಇದಕ್ಕಿಂತ
ಇಂಥ ನಾಚಿಕೆಗೇಡಿನ ಸಂತೆ.
ತಾವು ಹೇಳೋದನ್ನು
ಸರ್,
ಪೇಮೆಂಟ್
ಆ ಪೇಮೆಂಟ್
ಅವರ ರಿಪೋರ್ಟ್
ನಾವು ಹೇಳಿದ್ದು ರಾಜ್ಯಪಾಲರ ಕಡೆ ಹೇಳಿಸ್ತೀರಿ.
ಮನೆಯಲ್ಲಿ ಟೇಬಲ್
ಹೇಳಿದಿರಿ.
ಆಕ್ಸ್ಫರ್ಡ್ ಪ್ರಶಸ್ತಿ ತಗೊಂಡಿದೀವಿ ಅಂತ ಆಯ್ತು.
ಯಾರೋ ಪೇಮೆಂಟ್ ಗಿರಾಕಿ ಕಡೆಯಿಂದ ನಾವು ಹೇಳಿದ್ದು ರಾಜ್ಯಪಾಲರ ಕಡೆಯಿಂದ ಹೇಳಿಸ್ತೀರಿ.
ಯಾವ ಏನ್ ನಿಮ್ ಜೊತೆಗಿರುವಂತ ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಒಬ್ಬ ನಿಮ್ಮನ್ನ ಹೊಗಳಿದ್ದನ್ನ ಇಡೀ ಮೀಡಿಯಾ
ಇಲ್ಲ,
ಯಾರು ಕಮಿಷನ್ ಮಾಡಿದ್ದು? ಸರ್ಕಾರ ಕಮಿಷನ್ ಮಾಡಿದ್ದ?
ಆಯ್ತಲ್ಲ,
ಅರವಿಂದ್ ಅವರೇ, ನೀವು ಹಾಗೆ ಮಾತಾಡಿದ್ರೆ ಹೇಗೆ?
ಇಡೀ ಇಡೀ ಮೀಡಿಯಾದಲ್ಲಿ ಇಡೀ ಮೀಡಿಯಾದಲ್ಲಿ ಅನೇಕ ಜನ ಬಂತು.
ಆರ್ಟಿಕಲ್ ಬರ್ದಿದ್ದಾರೆ. ಹ್ಯೂಮನ್ ರೈಟ್ಸ್ ಹಬ್ಬಿಗೆ
ಭಾರಿ ದೊಡ್ಡ ಸರ್ಟಿಫಿಕೇಟ್ಸ್ ನಿಮ್ಗೆ ಲಂಡನ್ನಿಂದ
So ಬಂದಿದೆ.
ಫಿಲಾಸಫಿ
He's a lawyer. He's a trained professional. He's working with Oxford Rights Human Hub ಅಂದ್ರೆ ಏನ್ ಸಮಸ್ಯೆ ಏನಿದೆ? What is the what is the problem? ಅರ್ಥ ಆಗಿಲ್ಲ ನಮ್ಗೆ.
ಆಯ್ತು ಆಯ್ತು, ಅದ್ರ ಬಗ್ಗೆ ಎಲ್ಲ
ಈಗ ಇವರೆಲ್ಲರೂ ಆರ್ಟಿಕಲ್ ಬರೀತಾರಲ್ಲ Make in India, skill India ಅಂದ್ರೆ ಅದು ತಪ್ಪ ಇವ್ರದೆಲ್ಲ.
ಅದಕ್ಕೆಲ್ಲ ಹೇಳಿದ್ರು ಬಿಡಿ. ಈಗ ಮುಂದಕ್ಕೆ ಹೇಳಿ, ಮುಂದಕ್ಕೆ ಹೇಳಿ, ಮುಂದಕ್ಕೆ ಹೇಳಿ.
ಸನ್ಮಾನ್ಯ ಅಧ್ಯಕ್ಷರೇ, ನನ್- ನನಗೆ ನನಗೆ ಅವ್ರ ಬಗ್ಗೆ ಗೌರವ ಐತೆ.
ಇಲ್ಲ, ಇದು ನಾನು ಇಲ್ಲ, ಅಧ್ಯಕ್ಷರೇ, ಅವರು ಬೆಳ್ಳಿಗಿದ್ರೆ ನಾವು ಮರ್ಯಾದೆ ಕೊಡ್ತೀವಿ ಅಂತ
ನಾನು ಹೇಳಿಲ್ಲ.
ಸರಿನಾ?
ನಮ್ ಬ್ರಿಟಿಷರು ಅಂತ ಹೇಳಿದ್ದು ನಾನು ಹೇಳಿದ. ಯಾರು ಹೇಳಿದ್ದು?
ನೀ- ನೀವೇ ಹೇಳಿದ್ದು ಸರ್.
ಏ, ನಾ- ದಯ- ದಯಮಾಡಿ ಹೇಳಿ.
ನಾವೇನೋ ನಂಬೋದಾಗಿತ್ತು.
ನಮ್ಮವರು ಬ್ರಿಟಿಷರು.
ನೋಡಿ ಅವ್ರ ಫೋಟೋ ಅಂತ ನಥಿಂಗ್ ಬಟ್ ಡಿಸ್ಕ್ರಿಮಿನೇಷನ್ ಇದು.
ಏ, ಈಗ ಏನೇನೋ ಏನೇನೋ ವ್ಯವಸಾಯ
ಬಗ್ಗೆ
ಸರ್, ನೋಡಿ ಏನಂದಿದ್ದೀರಾ?
ಇವ್ರ ಕ್ವಾಲಿಫಿಕೇಶನ್ ಸ್ವಾಮಿ, ಇವ್ರ ಕ್ವಾಲಿಫಿಕೇಶನ್
ಅಲ್ಲ, ಹೇಳಿದಿರಿ, ಅವ್ರು ಮಾತಾಡ್ತಾ ಇದ್ದಾರೆ, ಹೇಳಿದ್ರಲ್ಲ.
ಜಗತ್ತಿನ ಆರ್ಥಿಕ ತಜ್ಞ.
ಅಲ್ಲ, ಆಯ್ತು, ಏನ್ ಹೇಳ್ಬೇಕಾಗಿತ್ತು ಅದೆಲ್ಲ ಹೇಳಿದಿರಿ.
ಯಾರೋ ಜೋಶ್
ಮುಂದುವರಿರಿ, ಮುಂದುವರಿರಿ. ಅದು ಹೇಳಿದಿರಿ, ಮುಂದೆ ಅದ್ರ ಮೇಲೆ ಮುಂದೆ
ಇಂಥ ಜೋಕರ್ಗಳನ್ನ
ಖರ್ಗೆ
ಅಲ್ರಿ, ಹೇಳಿದಿರಲ್ಲ.
ನಿಮ್ಗೆ ನಾಚಿಕೆ ಆಗೋದಿಲ್ಲ ನಿಮ್ ಸರ್ಕಾರ?
ಅಲ್ರಿ, ಹೇಳಿದಿರಿ, ಅದ್ರ ಬಗ್ಗೆ ಏನ್ ಹೇಳ್ಬೇಕು ಹೇಳಿದಿರಿ, ಉತ್ತರ ಕೊಡುವಾಗ ಹೇಳ್ತಾರೆ ತಾವು.
ಇಲ್ಲ.
ನೀವು ಯಾರೋ ಜೋಶ್ ಪಾಲ್ ಅಂತ.
ಮುಂದುವರಿರಿ.
ಅಧ್ಯಕ್ಷರೇ,
ಮುಂದೆ ಹೇಳ್ರಿ.
ಜೋಶ್ ಪಾಲ್ ಅಂತ ಇವ್ರ ಆಫೀಸ್ದಾಗ ಕೆಲಸ ರೊಕ್ಕ ಕೊಟ್ಟು ಅವನ ಕಡೆಯಿಂದ ಬರಿಸಿ
ಆತ ವಕೀಲ ಆಕ್ಸ್ಫರ್ಡ್
ವಿರೋಧ ಪಕ್ಷ
ಅದನ್ನ ರಾಜ್ಯಪಾಲರ ಕಡೆಯಿಂದ ಹೇಳಿಸ್ತಾರೆ ಅಂತಂದ್ರೆ ಏನ್
ತಾವು ಮುಂದೆ ಹೇಳ್ರಿ, ಮುಂದೆ ಹೇಳ್ರಿ.
ಕೆಲಸ ಮಾಡಿರ್ಬೋದು, ತಪ್ಪೇನಿದೆ ಅದರಲ್ಲಿ?
ಆಯ್ತು ಬಿಡಿ.
Sanctioned it.
Sir ಹೇಳಿ, ಮುಂದೆ ಹೇಳಿ.
ನಾನು ಒಂದೇ- ಒಂದೇ ನಿಮಿಷ, ಒಂದೇ ನಿಮಿಷ.
ಬಟ್ ಬೆಳ್ಳಿ ಮಾತ್ರ ರಿಪೋರ್ಟ್ ಒಪ್ತಾರೆ ಇವರು.
ಸರ್ ಆಯ್ತು ಹೇಳಿ.
ನಾನು ಬ್ರಿಟಿಷ್ ಪೊನ್ನಣ್ಣನೇ ನನಗೆ ಕೊಡೋದು, ಫೋನಲ್ಲೆಲ್ಲ ಮೆಸೇಜ್ ಕೊಡೋದು ಪೊನ್ನಣ್ಣ.
ಪೊನ್ನಣ್ಣವರೇ ಬರ್ಕೊಡ್ತಾ
ನಾನು ಈ ಕಾಂಗ್ರೆಸ್ ಅವ್ರಿಗೆ ಸ್ವಲ್ಪ ಬ್ರಿಟಿಷರ್ ಕಂಡ್ರೆ ಪ್ರೀತಿ ಜಾಸ್ತಿ. ಯಾಕಂದ್ರೆ ಕಾಂಗ್ರೆಸ್ ಪಾರ್ಟಿನ ಓಪನ್ ಮಾಡಿದ್ದೆ ಅವರು, ಆ ಬಿಳಿಯರು, ಅದಕ್ಕೆ ಪ್ರೀತಿ ಜಾಸ್ತಿ ಅಂತ ಅವ್ರ ಬಗ್ಗೆ ಹೇಳಿದೆ ನಾನು. ನಾವು ಕರೀರೆ, ನಾವು ಕರೀರೆ,
ಸೋತ್ ಅನ್ಕೊಂಡು
ಇದಲ್ಲ, ನಾವೊಂದನ್ನು ಕರೀರೆ.
ಯಾರು ಪ್ರಯತ್ನ ಮಾಡಿದ್ರು?
ಈಗ ದಾಂಡಿ ಮಾರ್ಚ್ ಮಾಡಿದಾಗ
ಬ್ರಿಟಿಷ್ ಅವ್ರನ್ನ ಓಡಿಸಿದ್ದು ನಾವೇ ಅಲ್ವಾ?
ಸಂಪೂ- ಪೂರ್ಣ ಸ್ವರಾಜ್ ಕೇಳಿದಾಗ ಎಲ್ಲಿದ್ರು? ನಮ್ ಬಾವುಟ ಹಾರಿಸಿದಾಗ ಎಲ್ಲಿದ್ರು?
ಅಧ್ಯಕ್ಷರೇ,
ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮಾಡ್ಬೇಕಾದ್ರೆ ಎಲ್ಲಿದ್ರು?
ಬ್ರಿಟಿಷ್ ಅವ್ರನ್ನ ಓಡಿಸಿದ್ದು ನಾವೇ ಅಲ್ವಾ?
ಎಲ್ಲಿದ್ರಿ ಬಿಜೆಪಿ?
ಏನ್ ಅವನ ಹೆಸರು?
ಅಧ್ಯಕ್ಷರೇ, ಬ್ರಿಟಿಷ್ ಓಡಿಸಿದ್ ನಾವೇ ಅಲ್ವಾ?
ಜವಾಹರ್ಲಾಲ್ ನೆಹರು ಅವ್ರ ಫೋಟೋ
ಪದೇ ಪದೇ ಇದು. ಹಾ.
ನೀವಲ್ವಾ?
ಇಂದಿರಾ ಕಾಂಗ್ರೆಸ್, ಇಂದಿರಾ ಕಾಂಗ್ರೆಸ್.
ಹೌದ್ರಿ, ರಾಹುಲ್ ಕಾಂಗ್ರೆಸ್, ಇಂದಿರಾ ಕಾಂಗ್ರೆಸ್, ರಾಜೀವ್ ಕಾಂಗ್ರೆಸ್, ನೆಹರು ಕಾಂಗ್ರೆಸ್, ನೀವು ಸೋನಿಯಾ ಗಾಂಧಿ ಕಾಂಗ್ರೆಸ್, ಮಲ್ಲಿಕಾರ್ಜುನ್ ಖರ್ಗೆ ನಿಮ್ದು ಯಾವ್ದಿದೆ ಹೇಳಿ?
ಅವನ ಹೆಸರು? ಅವ್ರ ಹೆಸರು ಹೆಸರು ಹೇಳಿಲ್ಲ.
ನಿಮ್ದು ಯಾವ್ದಿದೆ ಹೇಳಿ?
ಅಧ್ಯಕ್ಷರೇ,
ನಿಮ್ದು ಯಾವ್ದು? ಯಾವ ಭಾರತ ದೇಶದ ಎಲ್ಲಿದ್ರಿ? ಐವತ್ತೆರಡು ವರ್ಷ ನೀವು ಬಾವುಟ ಹತ್ತಿಲ್ಲ ಆರ್ ಎಸ್ ಎಸ್ ಕಚೇರಿನಲ್ಲಿ ಏನ್ ಮಾತಾಡ್ತಾ ಇದ್ದೀರಾ?
ಅಧ್ಯಕ್ಷ,
ನಿಮ್ ಇತಿಹಾಸ ಯಾರು ಕೂಡ ಗೊತ್ತಿಲ್ಲ. ವೀರ್ ಸಾವರ್ಕರ್ ಬಂದಿಲ್ಲ, ಯಾರು ಬಂದಿಲ್ಲ. ವೀರ್ ಸಾವರ್ಕರ್ ವೀರ್ ಬಿರುದು ಹೆಂಗ್ ಬಂತು ಹೇಳಿ ನೋಡೋಣ.
ಅಲ್ಲ, ಈಗ ಈಗ ಬೇಡ, ಕೂತ್ಕೊಳ್ಳಿ, ಟೈಮ್ ಆಗಿದೆ.
ನಾನ್ challenge ಹೇಳಿ, ವೀರ್ ಬಿರುದು ಯಾರು ಕೊಟ್ರು? ಯಾರು ಕೊಟ್ರು ಹೇಳಿ? ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಿಮ್ಗೆ ಗೊತ್ತಿಲ್ಲ, ಗೊತ್ತಿಲ್ಲ. ನಿಮ್ಗೆ ಗೊತ್ತಾ ಸರ್? ನೀವು ಆರ್ ಎಸ್ ಎಸ್ ಮೂಲರಲ್ಲ ನೀವು?
ಹೌದು, ನಮ್ಮ
ಆರ್ ಎಸ್ ಎಸ್ ಮೂಲರಲ್ಲ ಹೇಳಿ.
ಕೂತ್ಕೊಳ್ಳಿ.
ವೀರ್ ಸಾವರ್ಕರ್ ವೀರ್ ಬಿರುದು ಯಾರು ಕೊಟ್ಟಿದ್ದು?
ಆಯ್ತು, ಕೂತ್ಕೊಳ್ಳಿ, ಮಾತಾಡ್ಲಿ.
ಹೌದು,
ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದ್ದಾರೆ.
ಕೊಟ್ಟಿದ್ದು
ಹೌದು, ಕಾಂಗ್ರೆಸ್ನವರೇ.
ನೇತಾಜಿ ಕೊಟ್ಟಿದ್ದು, ಅವರ ಸಂಗಡಿಗರು.
ಹೌದು.
ಸಚಿವರೇ.
ಇವ್ರು ಯಾರು ಕೊಟ್ರು ಹೇಳಿ?
ಸಚಿವರೇ.
ಇಲ್ಲ, ಕ್ಲಿಯರ್ ಆಗ್ಲಿ ಅಧ್ಯಕ್ಷರೇ. ಪದೇ ಪದೇ ಕಾಂಗ್ರೆಸ್
ಈಗ ನಾವು ಮಾತಾಡ್ತಿರೋದು ಸಭಾಧ್ಯಕ್ಷರೇ, ಇವ್ರಿಗೆ ಕೊಟ್ಟಿರೋ ಸರ್ಟಿಫಿಕೇಟ್ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಸರ್ಟಿಫಿಕೇಟ್ ಬಿಡಿ. ನೀವ್ ಹೇಳಿ, ವೀರ್ ಸಾವರ್ಕರ್ಗೆ ವೀರ್ ಬಿರುದು ಯಾರು ಕೊಟ್ಟಿದ್ದು?
ಅದನ್ನು ಅಲ್ಲ, ಈಗ
ಯಾರು ಕೊಟ್ಟಿದ್ದು?
ಅಪಮಾನ ಮಾಡಿದ್ರೆ ನೀವು.
ಈಗ ಈ ಚರ್ಚೆ ಮಾಡೋಣ.
ಸಾವರ್ಕರ್ ಅಪಮಾನ ಮಾಡಿದ್ರೆ ನೀವು.
ಗವರ್ನರ್ ಭಾಷಣದ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಅಷ್ಟೊಂದೆಲ್ಲ ವೈಭವ ಇದ್ದಂತ
ಸಾವರ್ಕರ್ ಬಗ್ಗೆ ಮಾತಾಡ್ತೀರಾ? ಸಾವರ್ಕರ್ ಬಗ್ಗೆ
ಎರಡು ನಿಮಿಷ ಊಟ ಕುತ್ಕೊಳ್ರಿ, ದಯವಿಟ್ಟು ಕುತ್ಕೊಳ್ರಿ.
ನನ್ನ ಒಂದೇ ಪ್ರಶ್ನೆ, ಸ್ವಾತಂತ್ರ್ಯದ ಬಗ್ಗೆ ಇಷ್ಟು ಮಾತಾಡ್ತಾ ಇದ್ರಲ್ಲ, ಒಂದು ಪ್ರಶ್ನೆಗೆ ಉತ್ತರ
ಅಲ್ಲಲ್ಲ. ಅಲ್ಲ, ಟೈಮ್ ಆಗಿದೆ ಈಗ, ಕುತ್ಕೊಳ್ರಿ. ಈಗ ಅದು ಮಾತಾಡಕತ್ತಾರ ಅವ್ರು.
ಜನ ಇದ್ದಾರೆ.
ಸುಮ್ಮನೆ unnecessary ಏನ್ ಮಾತಾಡೋದು?
ನೋಡಿ,
ಹೌದ್ರಿ.
ಐವತ್ತೆರಡು ವರ್ಷ
ನಿಮಗೆ ನೀವೇ
ಊಟಕ್ಕೆ ಹೋಗ್ಬೇಕು, ಊಟಕ್ಕೆ.
ಇಷ್ಟೆಲ್ಲ ಇತಿಹಾಸ ನಿಮ್ಗೆ ಈ ಗಿಮಿಕ್ ಮಾಡುವಂತ
ಫಸ್ಟ್ ನೀವೇ
ಸಭೆಯನ್ನ ಸಭೆಯನ್ನ
ಇಲ್ಲಿ ನೋಡಿ, ಒಬ್ರು ಉತ್ತರ ಕೊಡೋದಿಲ್ಲ. ಇಷ್ಟೇ ನೋಡ್ರಿ ಪ್ರೀತಿ ನಿಮ್ಗೆ ಆರ್ ಎಸ್ ಎಸ್ ಬಗ್ಗೆ. ನಿಮ್ ಇತಿಹಾಸ ಇಷ್ಟೇನಾ? ಯಾರಿಗೂ ಗೊತ್ತಿಲ್ಲ.
ಮೂರು ಗಂಟೆಗೆ ಮುಂದೂಡಲಾಗಿದೆ. ಸಭೆಯನ್ನು ಮುಂದೂಡಿದೆ.
ಪಪ್ಪು.